Top news Kannada, ನಮ್ಮ ಹೆಜ್ಜೆ ಉತ್ತಮ ಸಮಾಜಕ್ಕಾಗಿ. ಗ್ರಾಮ ಸಹಾಯಕರ ಸಂಘಕ್ಕೆ ಅಧ್ಯಕ್ಷರಾಗಿ ಎಸ್ ಯೋಗೇಶ್ ಆಯ್ಕೆ. ನಾಗಮಂಗಲ ತಾಲೂಕು ಕಂದಾಯ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವ ಗ್ರಾಮ ಸಹಾಯಕರ ಸಂಘಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಕಾಂತಪುರ ಗ್ರಾಮದ ಯೋಗೇಶ್ ಎಸ್ ರವರು ಆಯ್ಕೆಯಾಗಿದ್ದಾರೆ. ಕಂದಾಯ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವ ನೂರಾರು ಗ್ರಾಮ ಸಹಾಯಕರು ತಮ್ಮ ಸಂಘಕ್ಕೆ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಸಂಬಂಧ ಇಂದು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಯೋಗೇಶ್ ಎಸ್, ಉಪಾಧ್ಯಕ್ಷರಾಗಿ ಚಂದ್ರು, ಕಾರ್ಯದರ್ಶಿಯಾಗಿ ಚಲುವರಾಜು, ಖಜಾಂಚಿಯಾಗಿ ಚಂದ್ರಶೇಖರ, ಸಂಘಟನಾ ಕಾರ್ಯದರ್ಶಿಯಾಗಿ ರಾಜಮ್ಮ ಮತ್ತು ದ್ರಾಕ್ಷಾಯಿಣಿ ಅವರು ಆಯ್ಕೆಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಗೌರವ ಸ್ವೀಕರಿಸಿ ಮಾತನಾಡಿದ ನೂತನ ಅಧ್ಯಕ್ಷ ಎಸ್ ಯೋಗೇಶ್ ರವರು, ಗ್ರಾಮ ಸಹಾಯಕರ ಕಷ್ಟಗಳಿಗೆ ಸ್ಪಂದಿಸುವೆ. ಕನಿಷ್ಠ ವೇತನ ಮತ್ತು ಸರ್ಕಾರಿ ನೌಕರರಂತೆ ಕಾರ್ಯನಿರ್ವಹಿಸುತ್ತಿರುವ ನನಗೆ ಸರ್ಕಾರದ ಸವಲತ್ತುಗಳು ದೊರೆಯಬೇಕು. ಆದ್ದರಿಂದ ನಿಮ್ಮೊಟ್ಟಿಗೆ ಜೊತೆಗೂಡಿ ಸಂಘದ ಏಳಿಗೆಗೆ ದುಡಿಯುವೆ ಎಂದರು. ಬಿಂಡಿಗನವಿಲೆ ಹೋಬಳಿಯ ಅಧ್ಯಕ್ಷ ಶಶಿಕುಮಾರ್ ಮಾತನಾಡಿ, ನೂತನ ಪದಾಧಿಕಾರಿಗಳಿಗೆ ನನ್ನ ಧನ್ಯವಾದಗಳು ತಿಳಿಸುತ್ತೇನೆ ಹಾಗೂ ಗ್ರಾಮ ಸಹಾಯಕರ ಕನಿಷ್ಠ ವೇತನ ಭದ್ರತೆ ಮೂಲ ಸೌಕರ್ಯಗಳ ಕುರಿತು ಇದೇ ತಿಂಗಳು ಇಪ್ಪತ್ತಾರರಂದು ಸಿದ್ದರಾಮಯ್ಯ ಹುಂಡಿಯಿಂದ ಮೈಸೂರು ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ಪಾದಯಾತ್ರೆ ಇದ್ದು ಪ್ರತಿಯೊಬ್ಬರೂ ಕೂಡ ಭಾಗವಹಿಸಬೇಕು ಎಂದು ಮನವಿ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೂ ಪುರುಷ ಮತ್ತು ಮಹಿಳೆಯ ಗ್ರಾಮ ಸಹಾಯಕ ನೌಕರರು ಭಾಗವಹಿಸಿದ್ರು.
ಸಹಾಯಕರ ಸಂಘ ನಾಗಮಂಗಲ ಈ ಹಿಂದೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿದ್ದಂಥ ಅಭಿಲಾಷ್ ಅವರು ರಾಜೀನಾಮೆ ನೀಡಿದರು. ಅದರ ಅನುಸಾರವಾಗಿ ನಾವು ಇವತ್ತು ಅಧ್ಯಕ್ಷರನ್ನ ಆಯ್ಕೆ ಮಾಡಿ ನನ್ನ ಯೋಗೇಶ್ವರನ್ನ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಇನ್ನು ಮುಂದೆ ನಮಗೆ ಅಯ್ಯೋ ಸಿದ್ದರಾಮಯ್ಯನುಂಡಿಯಿಂದ ಮೈಸೂರು ಜಿಲ್ಲಾಧಿಕಾರಿಗಳವರಿಗೆ ಪಾದಯಾತ್ರೆ ಇರೋದ್ರಿಂದ, ತುರ್ತು ಇರೋದ್ರಿಂದ ಹಾಗಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ಗ್ರಾಮ ಸಹಾಯಕರು ನಮಗೆ ಸಾಥ್ ಕೊಟ್ಟಿದ್ದಾರೆ. ಹಾಗಾಗಿ ಇಪ್ಪತ್ತೆಂಟನೇ ತಾರೀಕು ಅನಿರ್ದಿಷ್ಟವಾದ ಮುಷ್ಕರ ಇರೋದ್ರಿಂದ ಬೆಂಗಳೂರಲ್ಲಿ ಎಲ್ಲ ಹೊರಡಬೇಕಾಗಿರೋದ್ರಿಂದ ಈ ನಿರ್ಧಾರವನ್ನು ತಗೊಂಡಿದ್ದೀವಿ. ಅಲ್ಲಿ ನಮ್ಮ ಮಾಡು ಇಲ್ಲವೇ ಮಡಿ ಎಂಬ ಹೋರಾಟವನ್ನು ಇಟ್ಕೊಂಡು ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಬಹುದಿನದ ಬೇಡಿಕೆ ಸೇವಾ ಭದ್ರತೆ ಅಥವಾ ಡಿ ಗ್ರೂಪ್ ಆಗಬೇಕು ಅಂತೇಳಿ ಸರ್ಕಾರವನ್ನು ಒಂದು ಎಚ್ಚರಿಕೆ ಮಾಡಬೇಕು ಅಂತೇಳಿ ಇಲ್ಲಿಂದ ಎಲ್ಲ ಹೊರಟಿದ್ದೀವಿ. ಹಾಗಾಗಿ ಎಲ್ಲ ಗ್ರಾಮ ಸಹಾಯಕರು ಕೂಡ ನಮಗೆ ಸಾಥ್ ಕೊಡ್ತಾರೆ ಅಂತ ಹೇಳ್ತಾ ಇದ್ದೀವಿ.
ಆದಂಥ ಶ್ರೀಯುತ ಯೋಗೇಶ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ, ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಬಹುದಿನದ ಬೇಡಿಕೆಯಾದಂತಹ ಸೇವಾ ಭದ್ರತೆ ಅಥವಾ ಡಿ ಗ್ರೂಪ್ ವಿಚಾರವಾಗಿ ಏನು ರಾಜ್ಯ ಸಂಘಟನೆ ಕರೆಯನ್ನು ನೀಡಿದೆ, ಸಿದ್ದರಾಮಯ್ಯನುಂಡಿಯಿಂದ ಹಿಡಿದು ಮೈಸೂರು ಡಿ ಸಿ ಕಚೇರಿವರೆಗೂ ಪಾದಯಾತ್ರೆ ಮೂಲಕ ತೆರಳಿ ಅಲ್ಲಿ ಡಿ ಸಿರವರಿಗೆ ಮನವಿ ಪತ್ರವನ್ನು ಸಲ್ಲಿಸೋದಿರುತ್ತೆ. ಅದಕ್ಕೆ ನಮ್ಮೆಲ್ಲ ತಾಲೂಕಿನ ಎಲ್ಲ ಗ್ರಾಮ ಸಹಾಯಕರುಗಳು ಸಹ ತಮ್ಮ ಕುಟುಂಬಗಳ ಸಮೇತವಾಗಿ ಪಾದಯಾತ್ರೆಗೆ ಭಾಗವಹಿಸಬೇಕು ಅಂತ ಹೊಸದಾಗಿ ಆಯ್ಕೆಯಾದಂತಹ ಶ್ರೀಯುತ ಯೋಗೇಶ್ ಅವರು ನಮಗೆ ಕರೆಯನ್ನು ನೀಡಿರ್ತಾರೆ. ಅವರ ಕರೆಯ ಮೇರೆಗೆ ನಾವೆಲ್ಲರೂ ಸಹ ನಮ್ಮ ಕುಟುಂಬಗಳ ಸಮೇತವಾಗಿ ನಾವು ಈ ಒಂದು ಪ್ರತಿಭಟನೆಗೆ ಭಾಗವಹಿಸ್ತಾ ಇದ್ದೀವಿ. ಅದೇ ರೀತಿ ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿರುವಂತಹ ಅನಿರ್ದಿಷ್ಟಾವಧಿ ಮುಷ್ಕರ, ಈ ಹಿಂದೆ ಅನಿರ್ದಿಷ್ಟಾವಧಿ ಮುಷ್ಕರ ಅಂತ ಹೇಳಿ ಕೇವಲ ಒಂದು ದಿವಸ ಮಾತ್ರ ನಡೀತಾ ಇತ್ತು. ಈಗ ಆ ಥರ ಆಗೋದಿಲ್ಲ. ಸಂಪೂರ್ಣ ನಮ್ಮ ಬೇಡಿಕೆ ಈಡೇರುವವರೆಗೂ ಬೆಂಗಳೂರಿನಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಮ್ಮ ರಾಜ್ಯ ಸಂಘಟನೆ ಕರೆಯನ್ನು ನೀಡಿದೆ. ಆ ಕರೆಗೆ ನಾವೆಲ್ಲರೂ ಒಕ್ಕೊರಲಿನಿಂದ ಒಪ್ಪಿಕೊಂಡು ಆ ಸಂಪೂರ್ಣ ಏನು ನಮ್ಮ ಬೇಡಿಕೆ ಈಡೇರುವವರೆಗೂ ಅಲ್ಲಿ ವ್ಯವಸ್ಥೆಯಾಗಿ ನಾವು ಉಳಿತೀವಿ. ಅದರ ಸಂಪೂರ್ಣ ಜವಾಬ್ದಾರಿಯನ್ನ ನಮ್ಮ ಶ್ರೀಯುತ ಯೋಗೇಶ್ ಅವರು, ಅಧ್ಯಕ್ಷರು, ಗ್ರಾಮ ಸಹಾಯಕರ ಸಂಘ ನಾಗಮಂಗಲ ಅವರು ವಹಿಸಿಕೊಂಡಿರ್ತಾರೆ. ಅವರ ಏನು ಒಪ್ಪಿಗೆ ಮೇರೆಗೆ ನಾವೆಲ್ಲರೂ ಸಿದ್ದರಾಮಯ್ಯನುಂಡಿ ಮತ್ತು ಬೆಂಗಳೂರಿನ ಎರಡೂ ಕಾರ್ಯಕ್ರಮದ ಪ್ರತಿಭಟನೆಯಲ್ಲಿ ಭಾಗವಹಿಸ್ತೀವಿ ಅಂತ ಈ ಸಭೆ ಮೂಲಕ.
ಸ್ಥಳೀಯ ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ six three double six six four four eight zero six. ಹೆಚ್ಚಿನ ಸುದ್ದಿಗಾಗಿ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ.